Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ತಿಂಗಳ ಮೊದಲನೆಯ ದಿನ ಸ್ನೇಹಿತರೆ, ಇದು 1ನೇ ತಾರೀಕು ಅನ್ನೋದು ಆ ತಿಂಗಳ ಪೂರ್ತಿ ನಮಗೆ ದುಡ್ಡನ್ನು ಉಳಿತಾಯ ಮಾಡ್ಕೊಳ್ಳೋದಕ್ಕೆ, ಆದಾಯ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹಾಗೂ ಸೋಮವಾರದ ದಿನವೇ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೋಮವಾರನೇ ಯಾಕೆ ಅಷ್ಟೊಂದು ಒಳ್ಳೆಯ ದಿನ ಅಂತ ಹೇಳಿದ್ರೆ, ನಾವು ವಾರಕ್ಕೆ ಕನ್ಸಿಡರ್ ಮಾಡಿದ್ರೆ ವಾರದಲ್ಲಿ ಮೊದಲನೇ ದಿನ ಸೋಮವಾರ, ಅಂದರೆ ವರ್ಕಿಂಗ್ ಡೇಗಳಲ್ಲಿ ನೋಡ್ಕೊಳ್ಳೋದಾದರೆ ನಾವು ಅದನ್ನೇ ಕನ್ಸಿಡರ್ ಮಾಡ್ತೀವಲ್ವ, ಮೊದಲನೇ ದಿನ ಆಗಿರುತ್ತೆ ಸೋಮವಾರ ಅನ್ನೋದು. ಮತ್ತೆ ಕೆಲಸಕ್ಕೆ ಓಡಬೇಕು, ಮನೆಯಲ್ಲಿ ನಾವು ಬೇಗ ಕೆಲಸಗಳನ್ನು ಮುಗಿಸಿ ಅರಿಬರಿ ಅಂತ ಓಡಬೇಕು ಅಂತಂದ್ಬಿಟ್ಟು ತುಂಬ ಜನಕ್ಕೆ ಒಂದು ಪ್ರೆಷರು ಅನ್ನೋದಿರುತ್ತೆ. ತುಂಬ ಸಾವಧಾನವಾಗಿ, ತುಂಬ ರಿಲ್ಯಾಕ್ಸ್ಡ್ ಆಗಿ ನಾವು ಕೆಲಸನೂ ಮಾಡಬೇಕು, ಮನೆಯಲ್ಲೂ ಮಾಡಬೇಕು, ಆಚೆನೂ ದುಡಿತಾ ಇದ್ದೀವಿ, ಎಲ್ಲವೂ ನಮಗೆ ಸರಾಗವಾಗಿ ಆಗಬೇಕು, ಆದಾಯ ನಮಗೆ ಜಾಸ್ತಿ ಆಗಬೇಕು ಅನ್ನೋದಕ್ಕೆ ಇದು ಸೋಮವಾರ ಪ್ಲಸ್ 1ನೇ ತಾರೀಕು ಎರಡೂ ಕೂಡ ಒಳ್ಳೆ ಸಮಯ ಅನ್ನೋದು ಬಂದಿದೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ನಾವು ಸೋಮವಾರದ ದಿನ ಮಾಡ್ಕೊಳ್ಳೋದಕ್ಕೂ ಮುಂಚೆ ಮನೆಯನ್ನು ಶುಚಿ ಮಾಡ್ಕೊಂಡಿರಬೇಕು. ಸ್ವಲ್ಪ ಅರಿಶಿಣ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಕೊಳ್ಬೇಕು. ಸ್ಟಾರ್ಟಿಂಗ್ ಡೇ ಅಂತ ಹೇಳಿದೆ ಅಲ್ವಾ, ಇದನ್ನು ನಾವು ಒರೆಸ್ಕೊಂಡಾಗ ನಮ್ಮ ಮನೆಯಲ್ಲಿ ನೆಗೆಟಿವು ಕೆಟ್ಟ ಶಕ್ತಿಗಳ ಪ್ರಭಾವ ಅನ್ನೋದಿದ್ದಾಗ ಹೊರಟೋಗುತ್ತೆ. ನೆಗೆಟಿವ್ ಅನ್ನೋದು ಯಾಕೆ ಯಾವಾಗಲೂ ಇರುತ್ತೆ? ಯಾವಾಗಲೂ ನಾವು ವಿಡಿಯೋಗಳಲ್ಲಿ ನೆಗೆಟಿವು ಅನ್ನೋ ಮಾತು ಕೇಳ್ತಾ ಇರ್ತೀವಿ, ಹೆಂಗೆ ಇದು ಸಾಧ್ಯ ಅಂತ ಅಂದ್ಕೊಳ್ಬಹುದು. ಸ್ನೇಹಿತರೆ, ನಾವು ಈಗ ಒಂದು ಇಬ್ಬರು ಮೂವರು ಒಂದತ್ರ ಸೇರಿದ್ದೀವಿ ಅಂದ್ಕೊಳ್ಳಿ, ಮನುಷ್ಯರು ಸ್ವಭಾವ ಯಾವ ಥರ ಇರುತ್ತೆ, ನಮಗೆ ಒಳ್ಳೆಯ ಆಲೋಚನೆಗಳೇ ಬರಬೇಕು ಅಂತ ಏನೂ ಇಲ್ಲ ಅಲ್ವಾ? ಕೆಟ್ಟ ಆಲೋಚನೆಗಳು ಕೂಡ ತುಂಬಾ, ಮನುಷ್ಯನ ಸ್ವಭಾವ ಅಂದರೆ ಒಳ್ಳೆಯದಕ್ಕಿಂತ ಕೆಟ್ಟದರ ಕಡೆ ಜಾಸ್ತಿ ಅಟ್ರ್ಯಾಕ್ಟ್ ಆಗುವಂಥದ್ದು, ಬೇಗ ಅಟ್ರ್ಯಾಕ್ಟ್ ಆಗುತ್ತೆ. ನಾವು ಇವಾಗ ಕೆಲಸಕ್ಕೆ ಹೋಗಿರ್ತೀವಿ ಅಥವಾ ಯಾವುದಾದ್ರೂ ಕೆಲಸಗಳ ಮೇಲೇ ಹೊರಗಡೆ ಹೋಗಿರ್ತೀವಿ, ಸುತ್ತಾಡ್ಕೊಂಡು ಬರ್ತೀವಿ, ಎಷ್ಟೋ ಜನರನ್ನು ಮೀಟ್ ಆಗಿರ್ತೀವಿ. ನಾವು ಬರಬೇಕಾದ್ರೆ ಹೋಗ್ಬೇಕಾದ್ರೆ ಎಷ್ಟೇ ನಾವು ಒಬ್ಬರೇ ಹೋದರೂ ಕೂಡ ನಮಗೆ ಎಲ್ಲರ ನೆರಳು, ಅವರ ಆಲೋಚನೆಗಳು ಅದು ಎಲ್ಲವೂ ಕೂಡ ತಾಗಿರುತ್ತೆ. ಅದನ್ನು ನಾವು ಹೊತ್ಕೊಂಡು ನಮ್ಮ ಮನೆಗೆ ಬರ್ತೀವಿ. ಅದಕ್ಕೋಸ್ಕರನೇ ಮೊದಲ ಕಾಲದಲ್ಲೆಲ್ಲನೂ ಮನೆಯ ಹೊರಗೇನೆ ಕೈ ಕಾಲು ಮುಖ ತೊಳ್ಕೊಳ್ಳೋದಕ್ಕೆ ಅಂತ ವ್ಯವಸ್ಥೆ ಇತ್ತು. ಆಗ ಅಷ್ಟೊಂದು ಸಮಸ್ಯೆಗಳು ಅನ್ನೋದು ಇರಲಿಲ್ಲ. ನೀವು ನೋಡಬಹುದು, ಆಗಿನ ಕಾಲದಲ್ಲೆಲ್ಲ ಎಷ್ಟೆಲ್ಲ ಚೆನ್ನಾಗಿದ್ರು, ಆರೋಗ್ಯವಾಗಿ ನೆಮ್ಮದಿಯಾಗಿ. ಈಗ ನಮಗೆ ಎಲ್ಲ ಸೌಲಭ್ಯಗಳು ಇದ್ದರೂ ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅದು ಎಲ್ಲವೂ ಹೋಗಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಮನೆ ಒರೆಸ್ಕೊಳ್ಳೋದಕ್ಕೆ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೋಮವಾರದ ದಿನ ದೀಪಾರಾಧನೆಗೆ ಈ ವಸ್ತುಗಳನ್ನು ಹಾಕಿ ದೀಪ ಹಚ್ಚಿದ್ರೆ ನಿಮ್ಮ ದುಡ್ಡು ಕಾಸಿನ ಸಮಸ್ಯೆಗಳಾಗಿರಬಹುದು, ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರೆ ನಿಮ್ಮ ಕೋರಿಕೆ ಕನಸು ಈಡೇರಬೇಕು ಅಂದರೆ ಈ ಎರಡು ವಸ್ತುಗಳು ತುಂಬ ಸಹಾಯಕ್ಕೆ ಬರುತ್ತೆ. ಒಂದು, ನೀವು ದೀಪ ಹಚ್ಚಿದಾಗ ಎರಡು ಮೊಗ್ಗಿರುವಂಥ ಲವಂಗಗಳನ್ನು ಸಂಕಲ್ಪ ಮಾಡಿಕೊಂಡು ಶಿವಸ್ವಾಮಿಯ ಹೆಸರಲ್ಲಿ ದೀಪವನ್ನು ಹಚ್ಚಿ, ಆಗ ದುಡ್ಡು ಕಾಸು ಅನ್ನೋದು, ನೆಗೆಟಿವ್ ಅನ್ನೋದು, ಶತ್ರುಗಳ ಭಯ ಅನ್ನೋದು, ಹಿತಶತ್ರುಗಳು ಅನ್ನೋದು ನಮಗೆ ಕುತಂತ್ರ ಮಾಡ್ತಾಯಿದ್ರೆ ಅವರಿಂದ ನಮಗೆ ಸ್ವಲ್ಪ ಸಮಸ್ಯೆಗಳಿಂದ ನಾವು ಹೊರಗೆ ಬರ್ತೀವಿ. ಅಂದುಕೊಂಡಿರುವ ಕೆಲಸಗಳು ಯಾಕೋ ಸಡನ್ನಾಗಿ ಆಗ್ತಾ ಇಲ್ಲ, ನಿಂತೋಗ್ಬಿಡ್ತಾ ಇದೆ ಅಂತ ಹೇಳಿದ್ರೆ ಲವಂಗ ನಮಗೆ ಸಹಾಯಕ್ಕೆ ಬರುತ್ತೆ. ಈ ಪರಿಹಾರ ಮಾಡ್ಕೊಳ್ಳಿ. ಅಥವಾ ನಿಮಗೆ ಜಾಸ್ತಿ ದುಡ್ಡು ಕಾಸಿನ ಸಮಸ್ಯೆಗಳಿದೆ, ನಾವು ಬಿಸ್ನೆಸ್ ಮಾಡಬೇಕು, ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಆಗಬೇಕು, ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದೀವಿ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗಬೇಕು, ನಾವೇನೋ ಒಂದು ಕೆಲಸ ಅಂದ್ಕೊಂಡಿದ್ದೀವಿ ಅದು ಚೆನ್ನಾಗಾಗಬೇಕು, ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥದ್ದಾದರೆ ಏಲಕ್ಕಿಯನ್ನು ಹಾಕ್ಕೊಳ್ಳಿ. ಒಂದು ಅಥವಾ ಎರಡು ಚೆನ್ನಾಗಿರುವಂಥ ಒಂದು ಗ್ರೀನಿಶ್ ಆಗಿರುವಂಥ ಏಲಕ್ಕಿಯನ್ನು ಹಾಕ್ಕೊಳ್ಬಹುದು. ಈ ಥರ ನೀವು ದೀಪ ಹಚ್ಚಬಹುದು. ತುಂಬ ಜನ ಎರಡೂ ಹಾಕ್ಬಹುದಾ ಒಂದೇ ದೀಪಕ್ಕೆ ಅಂತ ಕೂಡ ಕೇಳ್ತಾರೆ. ದಯವಿಟ್ಟು ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಕಿದ್ರೆ ಲವಂಗವನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಏಲಕ್ಕಿಯನ್ನು ಹಾಕ್ಕೊಳ್ಳಿ. ಎರಡೂ ಒಂದೇ ದೀಪಕ್ಕೆ ಹಾಕಿದ್ರೆ ನಿಮಗೆ ಯಾವುದೇ ಥರನಾದಂಥ ರಿಸಲ್ಟು ಉತ್ತಮವಾಗಿ ಬರೋದಿಲ್ಲ. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಇನ್ನು ಸಾಕಷ್ಟು ಜನಕ್ಕೆ ಮನೆಯಲ್ಲಿ ಯಾವಾಗಲೂ ಏನೋ ಫೋನ್ ಎತ್ತಿದ್ರೆ ಸಾಕು, ನಾವೇನೋ ಕೆಟ್ಟ ವಿಷಯ ಕೇಳ್ತೀವೇನೋ ಅನ್ನೋ ಭಯ, ಮಕ್ಕಳು ಹೊರಗಡೆ ಹೋದರೆ ಭಯ, ಗಂಡ ಮನೆ ಹೊರಗಡೆ ಹೋದರೆ ಭಯ. ಅಂದರೆ ಅವ್ರಿಗೆ ಏನಾಗುತ್ತೋ ಏನೋ ಎತ್ತೋ, ಅವ್ರ ಮನೆಗೆ ಬರುವಷ್ಟು ಸಮಯ ಕೂಡ ಹೆಣ್ಮಕ್ಳು ಭಯ ಪಟ್ಕೊಂಡೇ ತುಂಬ ಜನ ಇರ್ತಾರೆ. ಹಾಗೆ ಏನಾದರೂ ಫೋನ್ ತೆಗೆದ್ರೆ ನಮಗೆ ಏನಾದರೂ ಕೇಳ್ತೀವೇನೋ ನೆಗೆಟಿವ್ ವಿಚಾರಗಳು ಅನ್ನೋ ಥರ ಭಯ ಇರುತ್ತೆ. ತುಂಬ ಜನಕ್ಕೆ ಇದು ಕಾಡ್ತಾನೆ ಇರುತ್ತೆ ಸ್ನೇಹಿತರೆ. ಏನಾದರೂ ಡೋರು ನಾಕಾದರೂ ಅಷ್ಟೇ, ಯಾರೋ ಬಂದರು ಏನೋ ಆಯಿತು, ಈ ಥರ ತುಂಬ ಭಯ ಪಡ್ತಾನೆ ಇರ್ತಾರೆ, ಎಲ್ಲದಕ್ಕೂ ಭಯ ಪಡ್ತಾ ಇರ್ತಾರೆ. ಅಂತಹವರು ಏನು ಮಾಡಬೇಕು ಅಂದರೆ ದೀಪಕ್ಕೆ ನೀವು ಬೆಲ್ಲವನ್ನು ಹಾಕಿ ಸ್ನೇಹಿತರೆ, ಒಂದು ಚಿಕ್ಕ ತುಂಡು ಬೆಲ್ಲವನ್ನು ಹಾಕಿ. ಆಗ ಏನಾಗುತ್ತೆ ಅಂದರೆ ಎಲ್ಲವೂ ನಾವು ಶುಭ ಸಮಾಚಾರಗಳನ್ನು ಕೇಳ್ತೀವಿ, ಮಂಗಳಕರವಾದ ಕಾರ್ಯಗಳನ್ನು ನಾವು ಮಾಡ್ತೀವಿ. ಇದು ಸ್ಟಾರ್ಟಿಂಗು ಅಂದರೆ ತಿಂಗಳ ಮೊದಲನೇ ದಿನ ಬಂದಿದೆ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ. ನೀವೇನು ಮಾಡಬೇಕು ಅಂದರೆ ನಿಮಗೆ ತಿಂಗಳು ಪೂರ್ತಿ ಕೂಡ ಯಾರು ದುಡಿತಾ ಇರ್ತಾರೆ ನೋಡಿ, ಅವ್ರಿಗೆ ಜಾಸ್ತಿ ಖರ್ಚುಗಳು ಅನ್ನೋದು ಇರಬಾರ್ದು ಅಂತ ಒಂದು ಉಳಿತಾಯ ಮಾಡ್ಕೊಳ್ಬೇಕು ನಾವು ಅನ್ನುವಂಥವರು ಬೆಲ್ಲದ ಜೊತೆ ಜೇನುತುಪ್ಪವನ್ನು ಸ್ವಲ್ಪ ಹಾಕ್ಕೊಂಡು ತಿನ್ನಬಹುದು. ಆ ಬೆಲ್ಲ ಅನ್ನೋದು ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ನಾವೇನು ಜಾಸ್ತಿ ತಿನ್ನಬೇಕು ಅಂತೇನೂ ಇಲ್ಲ, ಚಿಕ್ಕದಾಗಿ ಒಂದು ತುಂಡಷ್ಟು ತಿನ್ನೋದು ತುಂಬಾ ಒಳ್ಳೆಯದು ಸ್ನೇಹಿತರೆ.
ಆರೋಗ್ಯಕ್ಕೂ ಕೂಡ ಅಷ್ಟೇ. ಜೇನುತುಪ್ಪ ಇದ್ದರೆ ಅದರ ಜೊತೆ ಸೇರಿಸ್ಕೊಂಡು ತಿನ್ನಿ, ಜೇನುತುಪ್ಪ ಇಲ್ಲ ಅಂದರೆ ಬರೀ ಬೆಲ್ಲವನ್ನು ನೀವು ತಿನ್ನಬಹುದು. ಅಂದರೆ ಆ ದಿನ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಇದನ್ನು ಫಾಲೋ ಮಾಡಬಹುದು, ಮಕ್ಕಳಿಗೂ ಕೂಡ ಕೊಡಬಹುದು. ಆದರೆ ನಿಮಗೆ ಅಭ್ಯಾಸ ಇಲ್ಲ, ಕೆಲವೊಬ್ಬರಿಗೆ ಎಲ್ರಿಗೂ ಕೂಡ ಬೆಲ್ಲ ಜೇನುತುಪ್ಪ ತಿಂದರೆ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾರಿಗೆ ಅಡ್ಜಸ್ಟ್ ಆಗೋದಿಲ್ಲ ನೋಡಿ, ಅವ್ರು ಮಾತ್ರ ತಿನ್ನೋದಕ್ಕೆ ಹೋಗಬೇಡಿ. ಆರೋಗ್ಯ ದೃಷ್ಟಿಯಿಂದ ಕೂಡ ನಿಮಗೆ ತುಂಬ ಒಳ್ಳೆ ರೀತಿಯಲ್ಲೇ ನೀವು ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಕೂಡ ನೀವು ಗಮನದಲ್ಲಿಟ್ಕೊಳ್ಳಿ. ನಾವು ಈಗ ತಿಳಿಸಿದ್ದೀವಿ ಅಂತಂದ್ಬಿಟ್ಟು ಆರೋಗ್ಯದಲ್ಲಿ ನಾವು ಇದು ನಮಗೆ ಇದು ಬೆಲ್ಲ ಜೇನುತುಪ್ಪ ಆಗಿ ಬರೋದಿಲ್ಲ ಅಂತ ಇರುವಂಥವರು ಸುಮಾರು ಜನ ಇರ್ತಾರೆ. ಅಂತಹವರೆಲ್ಲ ಕೂಡ ಈ ಸಾಹಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ದಯವಿಟ್ಟು. ಅದಾದಮೇಲೆ ನೀವು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ದೀಪಾರಾಧನೆಗೆ ಈ ವಸ್ತುಗಳನ್ನು ಹಾಕಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕು. ಇನ್ನು ಈ ದಿನ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಸ್ನೇಹಿತರೆ 108 ಸಾರಿ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಕೆಲಸಗಳು ನಿಂತಿದ್ದರೆ ಅದು ಸರಾಗವಾಗಿ ಆಗುತ್ತೆ. ನಿಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡಿದ್ರೆ ಆ ಕೆಲಸ ಕಾರ್ಯಗಳು ಚೆನ್ನಾಗಾಗುತ್ತೆ, ಒಂಥರ ಧೈರ್ಯ ಅನ್ನೋದು ಬರುತ್ತೆ. 108 ಬಾರಿ ನೀವು ಹೇಳ್ಕೊಳ್ಬೇಕು. ಅದಕ್ಕೂ ಮೇಲೆ ನಾವು ಹೇಳ್ಕೊಳ್ತೀವಿ ಅನ್ನೋದಾದರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಶಕ್ತಿಯ ಅನುಸಾರ ನೀವು ಎಷ್ಟು ಸಾರಿ ಆದರೂ ಹೇಳ್ಕೊಳ್ಬಹುದು. ಆದರೆ 108 ಅನ್ನೋದು ಒಂದು ಸಂಖ್ಯೆಯಿಂದ ಕೂಡಿರೋದ್ರಿಂದ ನಮಗೆ ಜೀವನದ ದಿಕ್ಕನ್ನು ಬದಲಿಸುವಂತೆ ಮಾಡುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ, ಅತಿ ಸುಲಭವಾಗಿದೆ, ತುಂಬ ಎಫೆಕ್ಟನ್ನು ಕೊಡುವಂಥದ್ದು ಈ ದೀಪಾರಾಧನೆ. ಹಾಗೂ ನೀವು ಈ ದಿನ ತಿನ್ನುವಂಥ ವಸ್ತುವನ್ನು ತಿಳಿಸಿದ್ದೀನಿ. ಇದನ್ನು ಮಾಡ್ಕೊಳ್ಳೋದ್ರಿಂದ ಆ ತಿಂಗಳು ಪೂರ್ತಿನೂ ನಮಗೆ ಬಹಳ ಚೆನ್ನಾಗಿರುತ್ತೆ. ಸಾಧ್ಯವಾದರೆ ಈ ದಿನ ಕಲ್ಲುಪ್ಪನ್ನು ಮನೆಗೆ ಕೊಂಡುಕೊಂಡು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಎಲ್ರಿಗೂ ಕೂಡ ಧನ್ಯವಾದಗಳು.